ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಕಾಂಗ್ರೆಸ್ ಘೋಷಿಸಿರುವಂತಹ ಐದು ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆ ಅಂದರೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಬಸ್ ಹೌದು ಇದೀಗ ಇದರ ವಿರುದ್ಧ ಸಾಕಷ್ಟು ಅಪಮಾನಗಳಾಗಿರಬಹುದು ಅಥವಾ ಬೇಡಿಕೆಗಳಾಗಿರಬಹುದು ಅಥವಾ ಇದನ್ನ ಬಂದ್ ಮಾಡಿ ಅಂತ ಸಂಘಟನೆಗಳಿಂದ ಹಲವಾರು ತಕರಾರುಗಳು ನಡೆದಿದ್ದಾವೆ ಇದರ ನಡುವೆ ಕಾನೂನು ವಿದ್ಯಾರ್ಥಿಗಳು ಹೈಕೋರ್ಟ್ಗೆ ಮನವಿಯನ್ನ ಕೂಡ ಸಲ್ಲಿಸಿದ್ದರು ಇದೀಗ ಈ ಮನವಿಯನ್ನ ಸ್ವೀಕರಿಸಿದ ನ್ಯಾಯಾಲಯ ಏನ್ ಹೇಳಿದೆ ಅಂತ ಕೇಳಿದ್ರೆ ನೀವು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ ಹಾಗಾದ್ರೆ ಏನಾಯ್ತು ಫ್ರೀ ಬಸ್ ಫ್ರೀ ಬಸ್ ವಿರುದ್ಧ ಏನ್ ಹೇಳಿದ್ದಾರೆ ನ್ಯಾಯಾಲಯ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ ಅದಕ್ಕಿಂತ ಮುಂಚೆ ನಿಮ್ಮ ಪ್ರಕಾರ ಫ್ರೀ ಬಸ್ ಇರಬೇಕಾ ಬೇಡವಾ ತಪ್ಪದೇ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ಹೌದು ಫ್ರೀ ಬಸ್ ವಿರೋಧ ಅರ್ಜಿ ಹೈಕೋರ್ಟ್ ತರಾಟೆ ಉಚಿತ ಬಸ್ ಪ್ರಯಾಣ ಯೋಜನೆಯಿಂದ ಹಲವು ಸಮಸ್ಯೆಗಳು ಸೃಷ್ಟಿಯಾಗುತ್ತಿವೆ ಎಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಸಿದವರಿಗೆ ಹೈಕೋರ್ಟ್ ಕುಟುಕಿದೆ ಉಚಿತ ಪ್ರಯಾಣದ ಸೌಲಭ್ಯ ನೀಡಿರುವ ಯೋಜನೆ ಪ್ರಶ್ನಿಸಿರುವ ನಿಮಗೆ ಮುಂಬೈ ಲೋಕಲ್ ರೈಲುಗಳ ದಟ್ಟಣೆಯ ಅರಿವಿದೆಯೇ ಎಂದು ಮುಖ್ಯ ನ್ಯಾಯಮೂರ್ತಿ ಪಿಬಿ ವರಾಳೆ ಅವರ ಪೀಠ ಪ್ರಶ್ನಿಸಿದೆ ಯೋಜನೆಗೂ ಮೊದಲು ಸಂಚಾರ ಸುಗಮವಾಗಿತ್ತ ಯೋಜನೆಯಿಂದ ದಟ್ಟಣೆ ಉಂಟಾಗಿದೆಯೇ ಯಾವ ರೂಟ್ಗಳಲ್ಲಿ ಪ್ರಯಾಣಿಕರ ದಟ್ಟಣೆ ಇದೆ ಎಂದು ಪ್ರಶ್ನಿಸಿದೆ ಈ ಬಗ್ಗೆ ನೀವೇನಂತೀರಾ ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ